ಕಲಬುರಗಿ ನಗರದಲ್ಲಿಂದು ಹಿರಾಪುರ್ ಕ್ರಾಸ್ನಲ್ಲಿ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಸಮಿತಿ ವತಿಯಿಂದ 207ನೇ ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸಮಿತಿಯ ಯುವಕರು ಮತ್ತು ಸಮಾಜದ ಮುಖಂಡರು ಮಾಧ್ಯಮದವರೊಂದಿಗೆ ಮಾತನಾಡುತ್ತಾ,
ಒಂದು ವಿಜಯೋತ್ಸವ ಆಚರಣೆ ಮಾಡ್ತಾರೆ.
ನಮ್ಮ ಜನ ಅವಾಗ 500 ಮಹರ್ ಜನಗಳು 28,000 ಪೇಶುಗಳಿಗೆ ಊಟ ನಿದ್ದೆ ಇರ್ಲಾರ್ದೇ ಸಂಹಾರ ಮಾಡೋ ದಿನ ಅದ ಇದು. ಆ ವಿಜಯ್ ದಿನ ಸಲುವಾಗಿ ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ಆಚರಣೆ ಮಾಡ್ತೀವಿ.
ಭೀಮೆ. ಜೂಮ್ ಮಾಡ್ರಿ.
ಕೋರೆಗಾಂವ್ ಯುದ್ಧ ಇತಿಹಾಸದಲ್ಲಿ ಮುಚ್ಚಿ ಹೋದ ಸಾಹಸದ ಘಟನೆ. 30,000 ಸೈನಿಕರನ್ನು ಕೇವಲ 500 ಜನ ಸೈನಿಕರು ಸೇರಿಕೊಂಡು ಸೋಲಿಸಿದ ಕದನ. ಪೇಶ್ವೆಗಳ ಆಡಳಿತದಲ್ಲಿದ್ದ ಜಾತಿ ಅಸ್ಪೃಶ್ಯತೆ, ಮೇಲು ಕೀಳುಗಳ ವಿರುದ್ಧ ಸೆಟೆದು ನಿಂತು ಮಾನವೀಯ ಮೌಲ್ಯಗಳನ್ನು ಪಡೆದುಕೊಳ್ಳಲು ಹಂಬಲಿಸುವ ಮಹರ್ ಸೈನಿಕರ ಧೈರ್ಯ, ಸಾಹಸ, ಕೆಚ್ಚೆದೆಯ ಹೋರಾಟ. ಶೋಷಿತರು ಮೇಲ್ಜಾತಿ ಶೋಷಕರ ವಿರುದ್ಧ, ಅವರ ಶೋಷಣೆಯ ನಡವಳಿಕೆಯ ವಿರುದ್ಧ ಯುದ್ಧ ಘೋಷಿಸಿದ ನಡೆಸಿ ಗೆಲುವು ಅದು ಭೀಮಾ ತೀರದಲ್ಲಿ ನಡೆದಿದ್ದರಿಂದ ಅದು ಇತಿಹಾಸದಲ್ಲಿ ಭೀಮಾ ಕೋರೆಗಾಂವ್ ಯುದ್ಧವೆಂದೇ ಪ್ರಸಿದ್ಧವಾಗಿದೆ ಎಂದರು.
ಇದು ಕಲಬುರಗಿಯ ಈ ಹಿರಾಪುರ ಕ್ರಾಸ್ನಲ್ಲಿ ಇದು ಕೋರೆಗಾಂವ್ ವಿಜಯೋತ್ಸವದ 207ನೇ ವಿಜಯೋತ್ಸವದ ಇದು ಮೂರನೇ ವರ್ಷದ ಆಚರಣೆ. ಈ ಆಚರಣೆ ನಮ್ಮ ಹಿರಾಪುರ ಎಲ್ಲ ಯುವ ಮಿತ್ರರು ಕೂಡ್ಕೊಂಡು ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ವಿಜಯೋತ್ಸವದ ಮುಖ್ಯ ಕಾರಣ 1818ರಲ್ಲಿ ಏನು ಪುಣೆಯಲ್ಲಿರ್ತಕ್ಕಂಥ ಎರಡನೇ ಬಾಜಿರಾಯ ಪೇಶ್ವೆ ಏನು ಆಡಳಿತ ಇರ್ತದೆ, ಪೇಶ್ವೆ ಎರಡನೇ ಬಾಜಿರಾಯನ ಕಾಲದಲ್ಲಿ ಅಸ್ಪೃಶ್ಯತೆ ಅಂತನ್ನೋದು, ಅಂದರೆ ದಲಿತರನ್ನು ಮತ್ತು ಕೆಳಜಾತಿಯವರನ್ನು ಕೀಳು ಮಟ್ಟದಲ್ಲಿ ಕಂಡಿರ್ತಕ್ಕಂಥದ್ದು ಮತ್ತು ಅವರನ್ನು ಊರಿಂದ ಆಚೆಗೆ ಇಟ್ಟಿರ್ತಕ್ಕಂಥದ್ದು ಮತ್ತು ಅವರ ನೆರಳು ಕೂಡ ಮೇಲ್ವರ್ಗದ ಜನ ಮೇಲೆ ಬೀಳಬಾರ್ದು, ಅವರ ನಡೆದಿರ್ತಕ್ಕಂಥ ದಾರಿ ಕೂಡ ಆ ದಾರಿಯಲ್ಲಿ ಅವರು ತುಳಿಬಾರ್ದು ಮತ್ತು ಅವರ ಉಗುಳು ಕೂಡ ಭೂಮಿ ಮೇಲೆ ಬೀಳಬಾರ್ದು ಅಂತ ಏನು ಬಾಯಿಗೆ ಒಂದು ಗಡಿಗೆ ಕಟ್ಟಿರ್ತಕ್ಕಂಥದ್ದು, ಹಿಂದೆ ಬೆನ್ನ ಹಿಂದೆ ಬಾರಿಗೆ ಕಟ್ಟಿರ್ತಕ್ಕಂಥದ್ದು ಮತ್ತು ಮಧ್ಯಾಹ್ನ ಹೊತ್ತದಲ್ಲಿ ಅವರು ಈ ಭೂಮಿ ಮೇಲೆ ಕೂಡ.
ನಡಿಬಾರ್ದಕ್ಕಂಥ ತಗ್ಗಿನಲ್ಲಿ ಕೂಡ್ತಕ್ಕಂಥದ್ದು ಮತ್ತು ಶಿಕ್ಷಣದಿಂದ ವಂಚಿತ ಮಾಡಿರ್ತಕ್ಕಂಥದ್ದು ಮತ್ತು ಜಾತಿಯಿಂದ ನೀರನ್ನು ಕೂಡ ಕುಡಿಲಾರ್ದಂಥದ್ದು, ಗುಡಿ ಗುಂಡಾರಗಳಿಗೆ ಅವಕಾಶ ಇರತಕ್ಕಂಥ ಪರಿಸ್ಥಿತಿಯಲ್ಲಿ ಎರಡನೇ ಬಾಜಿರಾಯನ ಕಾಲದಲ್ಲಿ ಈ ಒಂದು ಪರಿಸ್ಥಿತಿ ಅಸ್ಪೃಶ್ಯರದಿತ್ತು. ಈ ಒಂದು ಪರಿಸ್ಥಿತಿಯನ್ನು ಮನಗಂಡಿರ್ತಕ್ಕಂಥ ಏನು ಮಹಾರ್ ಬೆಟಲಿಯನ್ ಇತ್ತು, ಆ ಮಹಾರ್ ಬೆಟಲಿಯನ್ ಈ ಎರಡನೇ ಬಾಜಿರಾಯನ ಈ ಜಾತಿಯ ಅನ್ಯಾಯ, ಅತ್ಯಾಚಾರ, ದಬ್ಬಾಳಿಕೆ ವಿರುದ್ಧ ಸೆಟೆದು ನಿಂತು 500 ಮಹಾರ್ ಬೆಟಲಿಯನ್ ಯೋಧರು ಸಿದ್ದನಾಯಕನ ನೇತೃತ್ವದಲ್ಲಿ ಎರಡನೇ ಬಾಜಿರಾಯನ ಏನು ಪೇಶ್ವೆ ಇರ್ತದೆ, ಪೇಶ್ವೆನ ಸಂಪೂರ್ಣ ಏನು ಅವನ ಸೈನ್ಯ ಇರ್ತದೆ, 28,000 ಸೈನ್ಯ. ಆ 28,000 ಸೈನ್ಯವನ್ನು ಸದೆಬಡಿದಿರ್ತಕ್ಕಂಥದ್ದು ಮತ್ತು 500 ಯೋಧರು 28,000 ಸೈನ್ಯ ಸದೆಬಡಿದು ವಿಜಯ ಸಾಧಿಸಿರ್ತಕ್ಕಂಥ ಈ ಕೋರೆಗಾಂವ್ ವಿಜಯೋತ್ಸವ ಭೀಮಾ ನದಿ ತೀರದಲ್ಲಿರ್ತಕ್ಕಂಥ ಪುಣೆಯಲ್ಲಿರ್ತಕ್ಕಂಥ ಕೋರೆಗಾಂವ್ ಈ ವಿಜಯಸ್ತಂಭ ಇದೆ. ಇವರ ಒಂದು ವೀರ ಯೋಧರ ನೆನಪಿಗಾಗಿ ಆಗಿನ ಬ್ರಿಟಿಷರು ಈ ವಿಜಯಸ್ತಂಭವನ್ನು ಸ್ಥಾಪಿಸಿ ಅಲ್ಲಿ ಈ ವೀರ ಯೋಧರ ಕಲ್ಲಿನ ಮೇಲೆ ಅವರ ಹೆಸರುಗಳನ್ನು ಕೆತ್ತಿರ್ತಕ್ಕಂಥದ್ದು ಈಗ ಕೂಡ ಸಾಕ್ಷಿ ಇದೆ. ಇದು ಬಾಬಾ ಸಾಹೇಬರು ಈ ಇತಿಹಾಸವನ್ನು ಹುದುಗಿ ತೆಗೆದಿರ್ತಕ್ಕಂಥ ಇತಿಹಾಸ ನಮ್ಮೆಲ್ಲರಿಗೂ ಕೊಟ್ಟಿರ್ತಕ್ಕಂಥದ್ದು. ಪ್ರತಿ ವರ್ಷ ಬಾಬಾ ಸಾಹೇಬರು ಇರ್ತಕ್ಕಂಥ ಸಂದರ್ಭದಲ್ಲಿ ಈ ವಿಜಯಸ್ತಂಭಕ್ಕೆ ಅಲ್ಲಿ ಹೋಗಿಸಿಂದ ಆ ವೀರಯೋಧರ ಶೌರ್ಯವನ್ನು ಮೆಚ್ಚಿ ಅವರಿಗೆ ನಮನವನ್ನು ಸಲ್ಲಿಸಿ ಸಲ್ಯೂಟನ್ನು ಮಾಡ್ತಕ್ಕಂಥ ಪ್ರತೀಕ ಬಾಬಾ ಸಾಹೇಬ್ ಮಾಡ್ಕೊಂಡು ಬರ್ತಾಯಿದ್ರು ಪ್ರತಿ ವರ್ಷ 1ನೇ ತಾರೀಕು ಜನವರಿ. ಆ ನಿಟ್ಟಿನಲ್ಲಿ ಇದರ ಈ ಕೋರೆಗಾಂವ್ ಇತಿಹಾಸ ಕಲಬುರಗಿಯಲ್ಲಿ ಕೂಡ ಇದರ ಜನರಿಗೆ ಗೊತ್ತಾಗಲಿ ಮತ್ತು ಈ ಶೌರ್ಯ ಮತ್ತು ವೀರ ಯೋಧರ ಒಂದು ಏನು ಅವರ ವೀರಗಾಥೆ ಇದೆ, ಅದು ಎಲ್ಲರಿಗೂ ಈ ವಿಷಯ ತಿಳಿಸ್ತಕ್ಕಂಥ ಕೆಲಸ ಇಲ್ಲಿ ಕಲಬುರಗಿಯಲ್ಲಿ ಆಗಲಿ ಅಂತ ನಮ್ಮ ಎಲ್ಲ ಯುವಕರು ಈ ಕೋರೆಗಾಂವ್ ವಿಜಯಸ್ತಂಭದ ಪ್ರತಿಯನ್ನು ಇಲ್ಲಿ ಮಾಡೋದರ ಮುಖಾಂತರ ಇಲ್ಲಿ ಒಂದು ಅದರ ವಿಜೃಂಭಣೆ ಮತ್ತು ಸಂಭ್ರಮವನ್ನು ಆಚರಣೆ ಮಾಡ್ತಕ್ಕಂಥದ್ದು. ಪ್ರತಿಯೊಬ್ಬ ಯುವಕರಿಗೂ ಮತ್ತು ಪ್ರತಿಯೊಬ್ಬ ಜನತೆಗೂ ಈ ಕೋರೆಗಾಂವದ ಇತಿಹಾಸ ಎಲ್ಲರಿಗೂ ಮನ ಮುಟ್ಲಿ ಮತ್ತು ಏನು ಮುಂದೆ ಬರ್ತಕ್ಕಂಥ ಏನು ದಿನಗಳಲ್ಲಿ ಇದರ ವಿರುದ್ಧ ಬಾಬಾ ಸಾಹೇಬರು ಯಾವ ರೀತಿ ನಾವೆಲ್ಲ ಓದಿದ್ದೀವಿ ಆ ರೀತಿ ಓದಬೇಕು. ಮತ್ತು ನಮ್ಮ ಒಂದು ತಂಟೆಗೆ ಬಂದರೆ, ನಮ್ಮ ಮೇಲೆ ದೌರ್ಜನ್ಯ ಬಂದರೆ ನಾವು ಭೀಮಾ ಕೋರೆಗಾಂವ್ ಯೋಧರಾಗಿ ಅದರ ವಿರುದ್ಧ ನಾವು ಹೋರಾಟ ಮಾಡ್ತೀವಿ ಅಂತ ಅನ್ನೋದು ಇದರ ಒಂದು ಪ್ರತೀಕ ಇದೆ. ಆದ್ದರಿಂದ ಈ ನಿಟ್ಟಿನಲ್ಲಿ ನಾವು ಎಚ್ಚರ ಜಾತಿ ಮಾಡ್ತಕ್ಕಂಥ ಜನರಿಗೆ ನಾವು ಎಚ್ಚರಿಕೆ ನೀಡ್ತಾ ಇದ್ದೀವಿ. ನಾವು ಬಾಬಾ ಸಾಹೇಬ್ರ ಮಕ್ಕಳಿದ್ದೀವಿ, ಬಾಬಾ ಸಾಹೇಬ್ರ ಹಾದಿಯಲ್ಲಿ ನಡಿತೀವಿ. ಒಂದು ವೇಳೆ ನಮ್ಮ ಎದುರು ಬಂದರೆ, ನಮ್ಮ ತಂಟೆಗೆ ಬಂದರೆ ನಾವು ಭೀಮಾ ಕೋರೆಗಾಂವ್ ವೀರ ಯೋಧರು ಕೂಡ ಆಗ್ತೀವಿ ಅಂತ ಅನ್ನೋದು ಇವತ್ತಿನ ದಿವಸ ನಾವು ಹೇಳ್ತಾ ಇದ್ದೀವಿ.
ನಮ್ಮ ಹೆಸರು?
ಸಂತೋಷ್ ಮೇಲ್ಮನಿ.
ಏ ನಂಗೆ ಬಾರ ಸುಮ್ಕೊಡು.
ಎಲ್ರಿಗೂ ಜೈ ಭೀಮ್. 207ನೇ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು. ಇವತ್ತು ಹಿರಾಪುರ್ ಕ್ರಾಸ್ ಹತ್ರ ಎಲ್ಲ ಹಿರಾಪುರ್ ಯುವಕರು ಸೇರಿ ಈ ಒಂದು ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ಆಚರಣೆ ಮಾಡ್ತಿದ್ದೀವಿ. ಈ ಆಚರಣೆಗೆ ನಮ್ಮ ಸೌತ್ MLA ಆದಂಥ ಅಲ್ಲಮಪ್ರಭು ಪಾಟೀಲ್ ಸಾಹೇಬರು, ತಿಪ್ಪಣ್ಣಪ್ಪ ಕಾಮಂಗ್ರು ಸಾಹೇಬ್ ಅವರು ಎಲ್ಲರೂ ನಮಗೆ ಒಂದು ಏನಂತ ಸಪೋರ್ಟ್ ಮಾಡಿದ್ದಾರೆ. ಸೊ ಎಲ್ಲರಿಗೂ ಧನ್ಯವಾದ ತಿಳಿಸೋಕೆ ಇಷ್ಟಪಡ್ತೀನಿ. ಹಾಗೆ ಈ ಭೀಮಾ ಕೋರೆಗಾಂವ್ ಏನಕ್ಕಪ್ಪ ಅಂತ ಅಂದರೆ, ಇದೇನು 1818ರಲ್ಲಿ 500 ಮಹಾರ್ ಸೈನಿಕರು ಏನು ಪೇಶವಾ ಬಾಜಿರಾವ್ 2 ಅವರನ್ನು ಯುದ್ಧದಲ್ಲಿ ಸೋಲಿಸಿ ಒಂದು ವಿಜಯವನ್ನು ನಮ್ಮ ಇಡೀ ಮಹಾರ್ ಸಮಾಜಕ್ಕೆ ನೀಡಿದಂಥ ಎಲ್ಲ ಯೋಧರಿಗೆ ಒಂದು ಸಲಾಮಿ ಕೊಡುವಂಥ ಒಂದು ಕಾರ್ಯಕ್ರಮ ಆಗಿದೆ. ಸೊ ಹೀಗಾಗಿ ಇವತ್ತು ಅನ್ನದಾನ ಹಾಗೂ ಈಗ ಸಾಯಂಕಾಲ DJ ಮುಖಾಂತರ ಇದನ್ನು ಸೆಲೆಬ್ರೇಟ್ ಮಾಡೋಕ್ಕೆ ಇವತ್ತು ಎಲ್ಲರೂ ಇಲ್ಲಿ ಸೇರಿದ್ದೇವೆ.
ಹೆಚ್ಚಿನ ಸಂಖ್ಯೆಯಲ್ಲಿ
ಎಲ್ಲ ಜನರು ಇದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸಹಕರಿಸಬೇಕೆಂದು ಎಲ್ಲರಲ್ಲಿ ವಿನಂತಿಸ್ಕೊಳ್ತೇನೆ.
ನಿಮ್ಮ ಹೆಸರು ಸರ್?
ಸ್ಪಂದನ್ ಕಟ್ಟಿಮನಿ ಅಂತ.
ಬಂಧುಗಳೇ, ಭೀಮಾ ಕೋರೆಗಾಂವದ ವಿಜಯೋತ್ಸವ ಅಂಗವಾಗಿ ಇಡೀ ನಾಡಿನ ಜನತೆಗೆ ಮತ್ತೊಮ್ಮೆ ಭೀಮ ಶುಭಾಶಯಗಳನ್ನು ಕೋರ್ತಾ, ಇವತ್ತ ಒಂದು ಐತಿಹಾಸಿಕ ದಿನದ ಆಚರಣೆಯನ್ನು ಮತ್ತೆ ಮತ್ತೆ ಯುವಕರಲ್ಲಿ ಹುರಿದುಂಬಿಸುವ ಒಂದು ಉದ್ದೇಶದಿಂದ ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಆಚರಿಸಿರುವುದು ಭಾಳ ಸಂತೋಷ. ಆದರೆ ಗುಲ್ಬರ್ಗ ನಗರದಲ್ಲಿ ಹೋರಾಟದ ಕೇಂದ್ರ ಆಗಿರ್ತಕ್ಕಂಥ ಹಿರಾಪುರ ಸರ್ಕಲ್ನಿಂದ ಹಿರಾಪುರ ಬಡಾವಣೆ ಎಲ್ಲ ಯುವಕರಿಂದ ಒಂದು ಅದ್ವಿತೀಯ ಒಂದು ಈ ಭೀಮಾ ಕೋರೆಗಾಂವದ ವಿಜಯೋತ್ಸವ ಆಚರಿಸ್ತಾ ಇದ್ದಾರೆ. ಇದು ಇಡೀ ರಾಜ್ಯಕ್ಕೆ ಒಂದು ಹೆಮ್ಮೆ ತರುವಂಥ ಒಂದು ಕಾರ್ಯಕ್ರಮ ಆಗಿದೆ. ಅದೇ ರೀತಿ ಇಲ್ಲಿ ಸಹಿತ ವ್ಯವಸ್ಥೆ ಮಾಡಲಾಗಿದೆ. ಒಟ್ಟಾರೆ ಇತಿಹಾಸ ಮರೆಯದ ಹಾಗೆ ಒಂದು ಸಮಾರಂಭ ಏರ್ಪಡಿಸಿದ್ದಾರೆ. ಪ್ರತಿ ಬಾರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜನವರಿ 1ಗೆ ಅಲ್ಲಿ ಏನು ಭೀಮಾ ಕೋರೆಗಾಂವದಲ್ಲಿ ವೀರ ಮರಣ ಹೊಂದಿರತಕ್ಕಂಥ ಎಲ್ಲ ವೀರ ನಾಯಕರಿಗೆ ಒಂದು ಸಲ್ಯೂಟ್ ಕೊಡೋ ಮೂಲಕ ನಾವು ಒಂದು ಮಾರ್ಷಲ್ ರೇಸ್ಗೆ ಸೇರ್ತಕ್ಕಂಥ ಜನಾಂಗ, ನಾವು ಯುದ್ಧಕ್ಕೆ ಯಾವತ್ತೂ ಹೆದರೋದಿಲ್ಲ, ಅನ್ಯಾಯಕ್ಕೆ ಯಾವತ್ತೂ ಹೆದರೋದಿಲ್ಲ ಅಂತ ಅನ್ನೋ ಒಂದು ಸಂದೇಶ ಭೀಮಾ ಕೋರೆಗಾವಿಂದ ಹೋಗ್ತಾಯಿತ್ತು. ಆ ಪ್ರೇರಣೆ ಇಟ್ಕೊಂಡು ಇವತ್ತು ಹಿರಾಪುರದಲ್ಲಿ ಸಹಿತ ಎರಡನೇ ಭೀಮಾ ಕೋರೆಗಾವನ ಒಂದು ಸ್ಮರಣೆ ಅನ್ನಬೋದು. ಅದಕ್ಕೆ ಇಲ್ಲಿ ಸೇರ್ತಕ್ಕಂಥ ಮತ್ತು ಇದನ್ನು ಸಹಕರಿಸ್ತಕ್ಕಂಥ ಎಲ್ಲ ಭೀಮಾ ಯುವಕರಿಗೆ ನಾನು ವಂದನೆ ಹೇಳಿಸಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶುಭ ಕೋರ್ತಾ ಇದ್ದೇನೆ.
ಎಲ್ಲರಿಗೂ ಜೈ ಭೀಮ್. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಭೀಮಾ ಕೋರೆಗಾಂವ್ ವಿಜಯೋತ್ಸವ, 207ನೇ ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ಹಿರಾಪುರ ಕಮಿಟಿಯಿಂದ ಮಾಡ್ಲತ್ತಿದ್ದೇವೆ. ಇದರದ ಹಿಂದಿಂದ ಏನಂತಂದರೆ, 500 ಜನಗಳು ಏನು ನಮ್ಮ ಇವ್ರು ಮಹಾರ ಬಟಾಲಿಯನ್ಗೆ ಸೇರಿದವರು. ಅವರು ತಮ್ಮ ಶೌರ್ಯ ಮತ್ತು ನಮ್ಮ ಸೆಲ್ಫ್ ರೆಸ್ಪೆಕ್ಟ್ಗೋಸ್ಕರ 28,000 ಏನು ಪೇಶ್ವೆಗಳ ವಿರುದ್ಧ ಹೋರಾಡಿ ನಮಗೊಂದು ವಿಜಯೋತ್ಸವ ಕೊಟ್ಟಾರ. ಅದಕ್ಕೆ ಅದರ ಸಲುವಾಗಿ ನಾವು ಪ್ರತಿ ವರ್ಷದಂತೆ ಈ ವರ್ಷ ಹಿರಾಪುರ್ ಕಮಿಟಿಯಿಂದ ಭಾಳ ವಿಜೃಂಭಣೆ ಮಾಡತ್ತೇವೆ. ಇಡೀ ಕರ್ನಾಟಕದಲ್ಲಿ ನಾವು ಹೇಳ್ಬೋದು, ಇಡೀ ಕರ್ನಾಟಕದಲ್ಲಿ ನಮ್ಮದೇ ಫಸ್ಟ್ ಏನು ಮಾಡೋದು ಈ ರೀತಿ ಗ್ರ್ಯಾಂಡ್ ಸಕ್ಸಸ್ ಆಗ್ಲಿಕ್ಕೆ. ಇಲ್ಲೆಲ್ಲ ಏನು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಯಾರ್ಯಾರು ಸಪೋರ್ಟ್ ಮಾಡಿರಿ, ಎಲ್ಲರಿಗೂ ಧನ್ಯವಾದಗಳು. ಅಶೋಕ್ ಶರ್ಮಾ.
ಈ ಸಂದರ್ಭದಲ್ಲಿ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಸಮಿತಿಯ ಪದಾಧಿಕಾರಿಗಳಾದ ಅಶೋಕ್ ಶರ್ಮಾ, ನವೀನ್ ಸಾಮ್ರಾಟ್, ನಿಖಿಲ್ ಹತ್ತರ್ಗಿ, ಅನಂತ್ ಕಟ್ಟಿಮನಿ, ವಿದ್ಯಾಧರ್ ಡಿಪ್ಟಿ, ಸ್ಪಂದನ್ ಕಟ್ಟಿಮನಿ, ಸಂದೀಪ್ ಸಿಂಗೆ, ಸೂರ್ಯಪ್ರಕಾಶ್ ದೊಡ್ಮನಿ, ರೋಹನ್ ಮೈನಾಳ್ಕರ್, ಪುರುಷೋತ್ತಮ ಶಾಖ, ಪವನ್ ಇನಾಮದಾರ್, ದಯಾನಂದ್ ಕೋಟೆ, ರಾಹುಲ್ ದಳವಾಯಿ ಸೇರಿದಂತೆ ಸಮಾಜದ ಹಲವು ಮುಖಂಡರು ಉಪಸ್ಥಿತರಿದ್ದರು.